ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಒಳಗಡೆ ಕೂತಾಗ ನನಗೆ ಗೊತ್ತಾಗ್ತಿರ್ಲಿಲ್ಲ, ಸಿನಿಮಾನೇ ನೋಡೋದ್ರಲ್ಲಿ ನಾನು ಎಂಜಾಯ್ ಮಾಡೋದ್ರಲ್ಲಿ ಬಿದ್ದಿದ್ದೆ. ಬಟ್
ಅದಕ್ಕಿಂತ ಥ್ರಿಲ್ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರಲ್ಲ, ಅದಕ್ಕಿಂತ ಚೆನ್ನಾಗೇ ನಶೆ ಇರುತ್ತೆ. ಆದ್ರೆ ಫೋನ್ಗಳು ಮತ್ತೆ
ಅದ್ಯಾವ ಈ ಹೋದ ಬಳ್ಳಾರಿ ಜೈಲಲ್ಲಿ ಅವರು.
ಹೌದು. ನಮಸ್ಕಾರ ಗೆಳೆಯರೆ, A to Z Captures YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತು ನಾವು Vinay Rajkumar ಅವರ ಪೆಪೆ ಒಂದು ಮೂವಿಗೆ ಬಂದಿದ್ದೀವಿ. ಯಾವ ರೀತಿ ಒಂದು ಕನ್ನಡ ಮೂವಿ ವಾರ ವಾರ ಗಂಟ್ಲೆ ಆರ್ ಆರ್ ಮೂವಿ, ಈ ಒಂದು ಶುಕ್ರವಾರ 6 ಮೂವಿಗಳು ರಿಲೀಸ್ ಆಗ್ತಿದೆ ಕನ್ನಡ ಚಲನಚಿತ್ರದಲ್ಲಿ. ಅದರಲ್ಲಿ ಒಂದು ರಾಜ್ಕುಮಾರ್ ಒಂದು ವಂಶದ ಕುಡಿ ನಮ್ಮ Vinay Rajkumar ಅವರ ಒಂದು ಚಿತ್ರ ನಡೀತಿದೆ, ಅದು ಪೆಪೆ ಅಂತ. ಬನ್ನಿ, ಆ ಒಂದು ಚಲನಚಿತ್ರ ಹೇಗಿದೆ, ಯಾವ ರೀತಿ ಒಂದು ಮೂವಿ ಇದೆ, ಯಾವ ರೀತಿ ಒಂದು ಸ್ಟೋರಿ ಇದೆ ಅಂತ ತಿಳ್ಕೊಂಡು ಜನರ ಹತ್ರ ಒಂದು ರಿವ್ಯೂನ ತಗೊಂಬರೋಣ ಬನ್ನಿ. ಯಾವ ರೀತಿ ಫಿಲಂ ಬಂದಿದೆ
ನಮ್ಮ ಆರ್ ವಂಶ, ಡಾಕ್ಟರ್ ರಾಜ್ಕುಮಾರ್ ವಂಶ ಯಾವ ಸೋಲನ್ನು ತಾಳಲ್ಲ, ಗೆಲುವೆ.
ಜನರಿಗೆ ಏನಂತ ಹೇಳ್ತೀರಾ? ಒಂದು ಫಿಲಂ
ಎಲ್ಲ ಫ್ಯಾಮಿಲಿ ಸಮೇತ ನೋಡುವಂತ ಫಿಲಮ್.
ಯಾವ ರೀತಿ ಸ್ಟೋರಿ ಇದೆ, ಯಾವ ರೀತಿ ಯಾವ ರೀತಿ ಇಷ್ಟ ಆಯ್ತು ನಿಮ್ಗೆ?
ಎಲ್ಲ ರೀತಿ ಇವಾಗ ಭೀಮಾ ಪಿಕ್ಚರ್ ಬಂತಲ್ಲ, ಅದು ಒಳ್ಳೆ ಫಿಲಮ್. ಅದು ಮಕ್ಕಳು ಸಮೇತ ನೋಡುವಂತ ಒಂದು ಫಿಲಮ್ ಇದು. ಈ ಜನರೇಷನ್ಗೆ ಈ ಗಾಂಜಾ ಇದು ಪಕ್ಕ ಪಿಕ್ಚರ್. ಅವನು ಅದ್ಯಾವ ಈ ಹೋದ ಬಳ್ಳಾರಿ ಜೈಲಲ್ಲಿ ಅವರು ಸಮಾನ.
ಸರ್, ನೋಡ್ಬೋದು, ಏನು ಒಂದ್ಸರಿ ಅಲ್ಲ, ಮತ್ತೆ ಇನ್ನೊಂದ್ಸರಿ ನೋಡೋದು.
ಯಾವ ಸೀನ್ ತುಂಬಾ ಇಷ್ಟ ಆಯ್ತು ನಿಮ್ಗೆ?
ಲಾಸ್ಟ್ ಸೀನ್ ಓಕೆ, ಯಾಕಂದ್ರೆ ಕ್ಲೈಮ್ಯಾಕ್ಸ್ ಮತ್ತೆ ಅವರು ಸೈಡ್ ತೋರಿಸ್ಕೊಳ್ಳೋದು ಎಲ್ಲ ಓಕೆ.
ಅಂದ್ರೆ ರಾಜ್ಕುಮಾರ್ ವಂಶದ ಕುಡಿ ಇದು ಯಾವ ರೀತಿ Vinay Rajkumar ಸರ್ ಅವರು ಯಾವ ರೀತಿ ಒಂದು ಆಕ್ಟ್ ಮಾಡಿದ್ದಾರೆ?
ಅದು ಬಹಳ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಯಾ ಜನರಿಗೆ ಏನಂತ ಹೇಳಕ್ ಇಷ್ಟ?
ಜನರಿಗೆ ಮತ್ತೆ ನೋಡಿ, ಒಂದ್ಸರಿ ಅಲ್ಲ ಎರಡ್ ಸರಿ ನೋಡಿ ಸರ್, ಒಂದ್ಸರಿ ಅರ್ಥ ಆಗಲ್ಲ.
ಮೂವಿ ನೋಡಿದ್ರಲ್ವಾ ನೀವು, ಯಾವ ರೀತಿ ಏನ್ ಅನ್ನಿಸ್ತಾ?
ಅಣ್ಣ ವಿನಯ್ ಅಣ್ಣನ ಫಸ್ಟ್ ಟೈಮ್ ಆಕ್ಷನ್ ಆಗಿ ತೋರ್ಸೋರೆ. ಫೈಟಿಂಗ್ ಎಲ್ಲ ಚೆನ್ನಾಗೈತೆ.
ಅಣ್ಣನ ಲುಕ್ಕು ಬಿಟ್ಟು ಅಂದ್ರೆ ಇದು ಕರಾವಳಿ ಕಡೆನ ಯಾವ ರೀತಿ ಒಂದು?
ಕರಾವಳಿ ಮಡಿಕೇರಿ ಸೈಡ್ ಮಾಡಿರೋದು. ಒಂದು ತೊರೆ ಬಗ್ಗೆ ಇದ್ ಮಾಡೋರೆ, ಚೆನ್ನಾಗಿತ್ತು.
ಅಂದ್ರೆ ರಾಜ್ಕುಮಾರ್ ವಂಶದಲ್ಲಿ ರಾಜ್ಕುಮಾರ್ ಸರ್ ಅವರು ಪಂಚೆಗೆ ಒಂದು ಬ್ರ್ಯಾಂಡ್ ಅಂಬಾಸಿಡರ್ ಇದ್ದಂಗೆ, ಇವರು ಸಹ ಇದ್ರಲ್ಲಿ ಒಂದು ಪಂಚೆ ಲುಂಗಿ ಹಾಕುವ ಒಂದು ಕೆಲಸ ಮಾಡಿದ್ದಾರೆ. ಅವ್ರಿಗೆ ನಿಮ್ಗೆ ಇಷ್ಟ ಆಯ್ತು?
ಅಣ್ಣನ್ನು ಫಸ್ಟ್ ಟೈಮ್ ಹಾಕೊಂಡು ತೋರ್ಸಿದ್ದಾರೆ, ಅದು ನಮ್ಗೆ ಇಷ್ಟ ಆಯ್ತು.
ಒಂದು ಯಾವ ಸೀನ್ ಇಷ್ಟ ಆಯ್ತು ನಿಮ್ಗೆ?
ಅವರು ಆಕ್ಷನ್ ಫೈಟ್ ಸೀನ್ ಎಲ್ಲ ಚೆನ್ನಾಗಿ ಬಿಡ್ರು, ಅದು ಇಷ್ಟ ಆಯ್ತು.
ಅಂದ್ರೆ ಕರ್ನಾಟಕ ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಬಂದ್ ನೋಡಿ, ಸ್ಟೋರಿ ಒಂದು ಐತೆ.
ಯಾವ ರೀತಿ ಇದೆ, ನಿಮ್ಗೆ ಇಷ್ಟ ಆಯ್ತಾ?
ಅದೇ ಆಕ್ಷನ್ ಆಗಿತ್ತು. ಒಂದು ತೊರೆ ಬಗ್ಗೆ, ಅದೇ ಮಡಿಕೇರಿ ಜನದ ಬಗ್ಗೆ ಕಾಪಾಡ್ಕೋಬೇಕಂತ ಮಾಡಿದ್ದಾರೆ ಅಷ್ಟೇ.
Thank you. ಅಂದ್ರೆ ಮೇಡಮ್, Vinay Rajkumar ಸರ್ ಹತ್ರ ಅಂದ್ರೆ ಜೊತೆಗೆ ಆಕ್ಟ್ ಮಾಡಿ ಯಾವ ರೀತಿ ಒಂದು ಫೀಲ್ ಆಗ್ತಿದೆ, ಯಾವ ತರ ಆಡಿಯನ್ಸ್ ನಿಮ್ಗೆ ಯಾವ ರೀತಿ ಒಂದು ಖುಷಿ ಆಗ್ತಿದೆ?
ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಒಳಗಡೆ ಕೂತಾಗ ನನಗೆ ಗೊತ್ತಾಗ್ತಿರ್ಲಿಲ್ಲ, ಸಿನಿಮಾನೇ ನೋಡಿದ್ರೆ ನಾನು ಎಂಜಾಯ್ ಮಾಡೋದ್ರಲ್ಲಿ ಬಿದ್ದಿದ್ದೆ. ಬಟ್ ಈಗ ಹೊರಗಡೆ ಬಂದ ತಕ್ಷಣ ಎಲ್ಲರದ್ದು ರೆಸ್ಪಾನ್ಸ್ ಎಲ್ಲ ನೋಡಿ ತುಂಬಾ ಅಂದ್ರೆ ಸಖತ್ತಾಗಿ ಅನಿಸ್ತಾ ಇದೆ. ಇನ್ನು ಆ ಕಡೆ ಮಾತ್ರ ಈ ಕಡೆ ಅಲ್ಲಿ ಹೋಗಕ್ ಆಗ್ತಾ ಇಲ್ಲ.
ಓಕೆ ಮ್ಯಾಮ್, ತಮ್ಮ ಪಾತ್ರದ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ನನ್ಗೆ ತುಂಬಾ ನನ್ನ ಪ್ರಭಾ ಕ್ಯಾರೆಕ್ಟರ್ ತುಂಬಾ ಇಷ್ಟವಾದ ಕ್ಯಾರೆಕ್ಟರ್, ತುಂಬಾ ಪವರ್ಫುಲ್ ಆದ ಕ್ಯಾರೆಕ್ಟರ್, ನನ್ಗೆ ಇಂಟೆನ್ಸ್ ಆಗಿರುವಂತದ್ದು. ಆ ಪಾತ್ರ ಮಾಡಿರೋದಕ್ಕೆ ತುಂಬಾ ಖುಷಿ ಇದೆ.
ಅಂದ್ರೆ ಇವಾಗ ಮೊಟ್ಟ ಮೊದಲ ಬಾರಿಗೆ ಅಂದ್ರೆ ರಾಜ್ಕುಮಾರ್ ವಂಶದ ಒಂದು ಕುಡಿ ಜೊತೆ ನೀವು ಆಕ್ಟ್ ಮಾಡಿರೋದಕ್ಕೆ ಜನರ ರಿಯಾಕ್ಷನ್ ನೋಡಿ ನಿಮ್ಗೆ ಯಾವ ರೀತಿ ಅನಿಸ್ತದೆ?
ತುಂಬಾ ಖುಷಿ ಆಗ್ತಿದೆ.
ಮುಂದಿನ ಪ್ರಾಜೆಕ್ಟ್ಗಳು ಏನು ಅಂತ ಹೇಳ್ಬೋದಾ?
ಮುಂದೆ UI ಬರ್ತಾ ಇದೆ ಅಕ್ಟೋಬರ್ ಅಲ್ಲಿ.
ಓಕೆ.
ನೆಕ್ಸ್ಟ್ BTS ಅಲ್ಲ, ಹಾ, ಸೆಪ್ಟೆಂಬರ್ ಅಲ್ಲಿ BTS ಅಂತ ಒಂದು ಸಿನಿಮಾ ಬರ್ತಾ ಇದೆ. ನೆಕ್ಸ್ಟ್ ಇಯರ್ ಮೇ ಬಿ ಒಂದು ವೆಬ್ ಸೀರೀಸ್ ಬರ್ತಾ ಇದೆ, ಗಾಂಧಿ ಮೇಲೆ, ಹನ್ಸಲ್ ಮೆಹ್ತಾ ಅವ್ರು ಡೈರೆಕ್ಟ್ ಮಾಡಿರುವಂತದ್ದು. ಸೊ ಅದೆಷ್ಟು ಸದ್ಯ ಕೈಯಲ್ಲಿದೆ.
ಅಂದ್ರೆ ಕರ್ನಾಟಕ ಜನತೆಗೆ ಈ ಒಂದು ಮೂವಿಗೆ ಯಾವ ರೀತಿ ಸಂದೇಶ ಕೊಡ್ತೀರಾ, ಯಾವ ರೀತಿ ಒಂದು ಆಹ್ವಾನ ಕೊಡ್ತೀರಾ ಅಂದ್ರೆ ಕರ್ನಾಟಕ ಜನತೆಗೆ?
ಸಿನಿಮಾ ತುಂಬಾ ವಿಚಾರಗಳ ಬಗ್ಗೆ ಮಾತಾಡುತ್ತೆ. ಈಗ ಸಿಂಧು ಅವ್ರ ಕ್ಯಾರೆಕ್ಟರ್ ಹೇಳುವಂತ ಇದು ಸೀಟಿ ಹೊಡಿತಾ ಇದ್ರು, ಯಾವಾಗ ನೀ ಯಾವನು ನನ್ನ ನಾನ್ ಏನ್ ಮಾಡ್ಬೇಕು ಮಾಡ್ಬಾರ್ದು ಅಂತ ಹೇಳ್ಬಾರ್ದು. ಅದು ಜನ ಅಷ್ಟ್ ಅರ್ಥ ಮಾಡ್ಕೊಂಡು ಅದನ್ನ ಸೀಟಿ ಹೊಡೆದ್ ನೋಡ್ತಿದ್ದಾರೆ ಅಂತಂದ್ರೆ ತುಂಬಾ ಖುಷಿ ಆಯ್ತು ನನ್ಗೆ. ಸೊ ಹಾಗೆ ತುಂಬಾ ವಿಚಾರಗಳಿದೆ, ಲೇಯರ್ಸ್ ಸಂಪ್ರದಾಯದ ಬಗ್ಗೆ ಇದೆ, ಕಾಸ್ಟ್ ಸಿಸ್ಟಮ್ ಬಗ್ಗೆ ಇದೆ, ಆಪ್ರೆಸ್ಡ್ ಕಮ್ಯುನಿಟಿ ಬಗ್ಗೆ ಇದೆ, ಅದ್ರ ಜೊತೆ ಆ ರಿವೆಂಜ್ ಸ್ಟೋರಿ ಇದೆ. ಅದನ್ನ ತುಂಬಾ ಒಂದು ಮಾಸ್ ಅಪ್ರೋಚ್ ಅಲ್ಲಿ ಕಟ್ಕೊಟ್ಟಿದ್ದಾರೆ. ಅದನ್ನ ನೋಡಿದ್ರೆ ಎಲ್ಲರಿಗೂ ಕನೆಕ್ಟ್ ಆಗತ್ತೆ ಅಂತ ಅನ್ಸುತ್ತೆ, ಆ ಎಮೋಷನ್ಗಳು ಕನೆಕ್ಟ್ ಆಗತ್ತೆ ಅಂತ ಅನ್ಸುತ್ತೆ. ಜೊತೆಗೆ ಎಂಜಾಯ್ ಕೂಡ ಮಾಡ್ಬೋದು ಸಿನಿಮಾನ. ಸೊ
ನಿಮ್ಮ ಪೆಪೆ ಮೂವಿಗೆ ಒಂದು ಸಕ್ಸಸ್ಫುಲ್ ಆಗಲಿ, 100 ಡೇಸ್ ಓಡ್ಲಿ ಅಂದ್ರೆ ನಿಮ್ ಕಡೆಯಿಂದ ಒಂದು ಶುಭ ಕೊಡ್ತೀವಿ. Thank you.
ಒಳ್ಳೆ ತಾಯಿ ಎಮೋಷನ್ ಎಲ್ಲ ಇತ್ತು. I congratulate the whole team. ತುಂಬಾ ಚೆನ್ನಾಗಿತ್ತು ಆಕ್ಟಿಂಗ್ ಎಲ್ಲ, ತುಂಬಾ ಖುಷಿ ಆಯ್ತು. ಆಕ್ಚುಲಿ ನಾನು ಫಸ್ಟ್ ಟೈಮ್ ಬಂದಿರೋದು, ತುಂಬಾ ಖುಷಿ ಆಯ್ತು.
ಯಾವ ಸೀನ್ ಇಷ್ಟ ಆಯ್ತು?
ಇವ್ರದ್ದೆಲ್ಲ ಫೈಟಿಂಗ್ ಸೀನ್ಸ್ ಎಲ್ಲ ಟಾಪ್ ಟೈರ್ ಇತ್ತು, ಎಲ್ಲ ನೆಕ್ಸ್ಟ್ ಲೆವೆಲ್ ಆಗಿತ್ತು ಫೈಟಿಂಗ್.
ನಮ್ಮ ಕರ್ನಾಟಕ ಜನತೆಗೆ ಏನಂತ ಹೇಳಕ್ ಇಷ್ಟಪಡ್ತೀರಿ ಚಿತ್ರಕ್ಕೆ?
ಎಲ್ರು ಬರ್ಲೇಬೇಕು, ಒಳ್ಳೆ ಮೂವಿ ಅಂತ ಹೇಳಕ್ ಇಷ್ಟ ಪಡ್ತೀನಿ. ಎಲ್ರು ನೋಡಿ, ಒಳ್ಳೆ ಆಕ್ಷನ್ ಇದೆ, ಜನರಿಂದ ಒಳ್ಳೆ ರೆಸ್ಪಾನ್ಸ್.
ಆ ಸಾರ್ನ ಇಂಟರ್ವಲ್ ಫೈಟ್ ನೋಡೋದಕ್ಕೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ಆಮೇಲೆ ಎಸ್ಪೆಷಲಿ ನಾನು ಆಡಿಯನ್ಸ್ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಾನೇ ಆಡಿಯನ್ಸ್ ಆಗಿ ಆಕ್ಷನ್ ಫಿಲಿಂ ಯಾರು ನೋಡಕ್ ಇಷ್ಟಪಡ್ತೀರೋ ಅವರು ಈ ಫಿಲಿಂ ಮೂವಿ ಬಂದ್ರೆ ಖುಷಿ ಆಗ್ಬಿಡ್ತಾರೆ. ಏನ್ ಹೇಳಿ ಫೈಟ್ ಸರ್, ಕ್ಲೈಮ್ಯಾಕ್ಸ್ ಫೈಟ್ ಆಮೇಲೆ ಇಂಟರ್ವಲ್ ಫೈಟ್ ಬಹಳ ಚೆನ್ನಾಗಿ ಬಂದಿದೆ. ಆಮೇಲೆ ಇಡೀ ತಂಡಕ್ಕೆ I wish all the very best. ಆಮೇಲೆ ನಿಮ್ ಎಲ್ಲ ಯೂಟ್ಯೂಬರ್ಸಿಗೂ ನಿಮ್ಮ ಹಾರ್ಡ್ ವರ್ಕಿಗೆ ಆಲ್ the best. ನಿಮ್ಮೆಲ್ಲರಿಗೂ ಆಲ್ the best. ತುಂಬಾ ಖುಷಿ ಆಗುತ್ತೆ ನೀವು ಹಾರ್ಡ್ ವರ್ಕ್ ಮಾಡಿದ್ರೆ.
ಹಳೇದ್ ಬರ್ತಾ ಇದಲ್ಲ, ಗ್ರೀಸ್ ಅದಲ್ಲ, ಆ ತರ ಆಡ್ತೀವಿ, ಚೆನ್ನಾಗಿದೆ.
ಒಳ್ಳೆ ಚೆನ್ನಾಗಿದೆ. ನಮಸ್ತೆ ಸರ್. ಯಾವ ರೀತಿ ಮೂವಿ?
ಎಡಿಟಿಂಗ್ ಚೆನ್ನಾಗಿದೆ, ಕಥೆನೂ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ ಫಿಲಮ್.
ಜನರಿಗೆ ಏನಂತ ಹೇಳಕ್ ಇಷ್ಟಪಡ್ತೀರಿ?
ಜನರಿಗೆ ದೊಡ್ಡ ಮನೆ ಆಕ್ಟಿಂಗ್ ಇನ್ನೂ ಚೆನ್ನಾಗಿ ಬರ್ಲಿ ಅಂತ.
ಅಂದ್ರೆ ಸರ್, ರಾಜವಂಶದ ಕುಟುಂಬ ಅಂದ್ರೆ ರಾಜ್ಕುಮಾರ್ ಅವರು ಒಂದು ಪಂಚದ ಬ್ರ್ಯಾಂಡ್ ಅಂಬಾಸಿಡರ್. ಈ ಒಂದು ವಿನಯ್ ರಾಜ್ಕುಮಾರ್ ಸರ್ ಅವರು ಇದರಲ್ಲಿ ಒಂದು ನಿಮ್ಗೆ ಒಂದು ಪಾತ್ರ ಮಾಡಿದ್ದಾರೆ. ಯಾವ ರೀತಿ ಒಂದು ಮೂವಿ, ಯಾವ ರೀತಿ ಒಂದು ಸೀನ್ ಇಷ್ಟ ಆಯ್ತು?
ಅವ್ರ ಆಕ್ಟಿಂಗ್ ಚೆನ್ನಾಗಿದೆ, ಪರವಾಗಿಲ್ಲ. ಇನ್ನೂ ಚೆನ್ನಾಗಿ ನೆಕ್ಸ್ಟ್ ಇನ್ನೂ ಚೆನ್ನಾಗಿ ಮೂಡಿ ಬರ್ಲಿ. ವಿನಯ್ ರಾಜ್ಕುಮಾರ್ ಒಳ್ಳೆ ಫ್ಯೂಚರ್ ಇದೆ ಅಂತ ಹೇಳ್ತೀನಿ.
ನೋಡಿದ್ರಲ್ಲ ಗೆಳೆಯರೇ, ಯಾವ ರೀತಿ ಒಂದು ವಿನಯ್ ರಾಜ್ಕುಮಾರ್ ಫಿಲಂ, ಯಾವ ರೀತಿ ಚಿತ್ರ ಈ ರೀತಿ ಒಂದು ಜೋರಾಗಿ ನಡೀತಿದೆ, ಯಾವ ರೀತಿ ಒಂದು ರಾಜ್ಕುಮಾರ್ ವಂಶದ ಕುಡಿ ಯಾವ ರೀತಿ ಜನ ಎಕ್ಸ್ಪ್ರೆಸ್ ಮಾಡ್ತಿದ್ರ ಅಂತ ನೋಡಿದ್ರ. ನೀವು ಕನ್ನಡ ಚಲನಚಿತ್ರವನ್ನು ಉಳಿಸಿ ಬೆಳೆಸಿ, ಅದ್ರ ಬಂದು ವಿನಯ್ ರಾಜ್ಕುಮಾರ್ ಸರ ಪೆಪೆ ಮೂವಿನ ನೋಡಿ ಚಿತ್ರಮಂದಿರಗಳಲ್ಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿ ಮುಕ್ತಾಯ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.